ಸಂಜೆ ಕುಮಾರ್, ನಾನು ಮಾಡುವ ಪಾತ್ರ ಮದುವೆ.
ನಾನು ಮಾಡುತ್ತಿರುವ ಪಾತ್ರ ಮ- ಮಗಳು ಪಾತ್ರ.
ನಾನು ಮಾಡುತ್ತಿರುವ ಪಾತ್ರ ಮದುಮಗಳು ತಂದೆ.
ಈ ಈ ವಿರೂಪಾಕ್ಷ ನಾಟಕದ ಹೆಸರು ವರದಕ್ಷಿಣೆ ನಿಷೇಧ ನಾಟಕ ಇದೆ. ಇದು ನಾನು ಹುಡುಗನಿಯ ತನ್ ತಂದೆಯಾಗಿ ಮಾಡ್ತಿದ್ದೇನೆ.
ಮದುಮಗಳ ತಾಯಿಯಾಗಿ ಪಾತ್ರವನ್ನು ನಿರ್ವಹಿಸುತ್ತೇನೆ.
ಹುಡುಗನ ಕಾಕನಾಗಿ ಪಾತ್ರ.
ಹರಿಪ್ರಸಾದ್, ನಾನು ಕಾನ್ಸ್ಟೇಬಲ್. ಹೆಸರು ಶ್ರೀಕಾಂತ್, ನಾನು ಹುಡುಗನ ಕಡೆ ಬಂಧುವಾಗಿ ಪಾತ್ರ ಮಾಡ್ತೀನಿ.
ನಾಟಕದಲ್ಲಿ ನಾನು ಪೊಲೀಸ್ ಆಗಿದ್ದೀನಿ.
ನಮಸ್ತೆ, ನಮಸ್ತೆ.
ಹುಡುಗಿ ಎಷ್ಟು ಓದ್ಕೊಂಡಾರ?
ಇವಾಗ P U C second.
Second year.
ನೀವು ಹುಡುಗ ಎಷ್ಟು ಓದಿದ್ದಾನ?
ಅವ್ನು ಇಂಜಿನಿಯರ್ ಇಂಜಿನಿಯರ್ ಕಂಪ್ಲೀಟ್ ಆಗಿದೆ. ಈಗ ಈಗ ಜಾಬ್ ಮಾಡ್ತಾ ಇದ್ದಾನೆ ಬೆಂಗಳೂರಾಗೆ.
ಜಾಬ್.
ತಿಂಗಳಿಗೆ ಎಷ್ಟು ಬರ್ತಾವ ರೊಕ್ಕ?
ಒಂದು ಲಕ್ಷ ಐವತ್ತು ಸಾವಿರ ಬರ್ತಾವ.
ಯಾವ ಸಾವಿರನ?
ಸ್ವಂತ ಮನೆ ಅದ?
ಅದಪ್ಪ.
ಜಮೀನು ಎಷ್ಟದ?
ಇಪ್ಪತ್ತೈದು ಎಕರೆ ಅದ. ಹುಡುಗಿ ತೋರಿಸ್ರಪ್ಪ ಒಂದ್ಸಲ.
ಈಗ
ವಾವ್.
ಹೆಸರು ಐಶ್ವರ್ಯ ರಾಯ್.
ಆಯ್ತಪ್ಪ.
ಹುಡುಗಿ ಇವಾಗ
ಹುಡುಗಿ ಊಟ ಮಾಡ್ಲಿಕ್ಕೆಲ್ಲ ಬರ್ತಾವಪ್ಪ? ಅಡಿಗೆ ಅಡಿಗೆ ಮಾಡ್ಲಿಕ್ಕೆಲ್ಲ.
ಊಟ ಅಡಿಗೆ ಎಲ್ಲ ಮಾಡ್ತಾಳ? ಅಡಿಗೆ ಅಡಿಗೆ ಮಾಡ್ತಾಳ?
ನೀವು ಅಡಿಗೆ ಮಾಡಕ್ಕೆ ಕಣ್ಣು ಹೋಗ್ತೀರಿ ನನ್ನ ಮದುಮಗಳ.
ಆ ಮತ್ತೆ ಇನ್ನೇನ, ಎಲ್ಲ ಅವೇ ಇರ್ತಾವಲ್ಲ ಮನ್ಯಾಗ ಕುಂದ್ರಸು, ಏನ್ ಮಾಡ್ಬೇಕು?
ಹ್ಞೂ, ಮತ್ತೆ ಅಲ್ಲಿ ಅಡಿಗೆ ಮತ್ತೆ ಯಾರು ಮಾಡ್ತಾರ?
ಹೆಣ್ಮಕ್ಳು ಅಂದ್ರೆ ಅದು ಕಷ್ಟ ಅಲ್ವಾ?
ಹೆಣ್ಮಕ್ಳು ಅಂದ್ರೆ ಅದು ಕಷ್ಟ ಅಲ್ಲ.
ಹಾ, ಮತ್ತ ಕೂಡ್ಸಿ ಊಟ ಮಾಡಿಸ್ಬೇಕಾ?
ಊಟ ಮಾಡಿಸೋದಲ್ಲ, ಹೆಣ್ಮಕ್ಳು ಅಂದ್ರೆ ಅವ್ರಿಗೂ ಸ್ವಾತಂತ್ರ್ಯ ಕೊಡಬೇಕು.
ನೀವು ನೋಡಿ,
ಅಯ್ಯೋ, ಊಟ ಊಟ ಅಡಿಗೆನೂ ಮಾಡ್ಲಿಕ್ಕೆ ನಾವೇ ಮಾಡ್ಬೇಕಲ್ಲ.
ಮಾಡ್ತಾರ ಊಟನು ಅಲ್ಲಿ, ಅವ್ರಿಗೂ ಜಾಬ್ ಮಾಡ್ಲಿಕ್ಕೆ ಏನಾದ್ರು ಮಾಡ್ಲಿಕ್ಕೆ ಸ್ವಾತಂತ್ರ್ಯ ಕೊಡಬೇಕು.
ಹಾ, ಇನ್ನ ಮುಂದೆ ಕಳಿಸ್ತೀವಿ, ಇನ್ನ ಇನ್ನ ಆಗಿಲ್ಲಲ್ಲ.
ಸ್ವಾತಂತ್ರ್ಯ ಕೊಡ್ಬೇಕು. ಚಾಯ್ ಕುಡಿತೀರೇನ್ರಿ?
ಇಲ್ಲಪ್ಪ,
ಕೊಡ್ಬೇಕಂತ ನೀವು
ನಮ್ಗೆ ವರದಕ್ಷಿಣೆ ಬೇಕು ನೋಡಪ್ಪ.
ಒಂದು ಬೈಕ್ ಬೇಕು.
ಒಂದು ಬೈಕ್ ಬೇಕು, ಹತ್ತು ಲಕ್ಷ ರೂಪಾಯಿ. ಈಗ ಬಂಗಾರ ಬೇಕು, ಐದು ತೊಳ ಬಂಗಾರ ಬೇಕು ನಮ್ಗ.
ಎರಡು ತೊಲಿ ಬ
ಆತದ ನಿಮ್ ಕೈಲಿ?
ಆಗಲ್ಲಪ್ಪ ಅಷ್ಟು.
ನಾವು ಅಷ್ಟೊಂದು ಕೊಡ್ಲಿಕ್ಕೆ ಆಗಲ್ಲ, ನಾವು ಐದು ತೊಲಿ ಬಂಗಾರ ಅಷ್ಟೇ ಕೊಡ್ತೀವಿ.
ಹಂಗಾದ್ರೆ ಆಗಲ್ಲಪ್ಪ. ಹುಡುಗ ಸ್ವಲ್ಪ ಎಜುಕೇಶನ್ ಅದಲ್ಲ, ಅದಕ್ಕೆ.
ಎಜುಕೇಶನ್ ಇದ್ರೆ ವರದಕ್ಷಿಣೆ ತಗೋದು ನಿಷೇಧ.
ಆದ್ರೂ ನಮ್ಗನು ಬೇಕಿದ್ದಾವಲ್ಲ ಫಾರ್ಮಾಲಿಟಿ ಎಲ್ಲ ತೊ ಮಾಡ್ಲಿಕ್ಕೆ.
ಈಗ.
ಹಲೋ.
ಹಲೋ ರೀ ಸರ್.
ಹಾಂ, ಹೇಳ್ರಿ.
ಇಲ್ಲಿ ವರದಕ್ಷಿಣೆ ತಗೋತಿದ್ದಾರೆ ರೀ.
ಎಲ್ಲಿ ರೀ?
ಆಡಕಿ ಗ್ರಾಮ ರೀ.
ಹಾಂ, ಪ್ಲೇಸ್ ಹೇಳ್ರಿ ಸ್ವಲ್ಪ.
ಕಸ್ತೂರಿನಾಥ ರಂಗನಾಥ ಸ್ವಾಮಿ ಗುಡಿ ಮುಂದೆ ರೀ, ಗಲ್ಲಿ ರೀ.
ಆಯ್ತು ರೀ, ಅಲ್ಲೇ ರೀ, ಸ್ವಲ್ಪ ಬಂದೆ.
ಆಯ್ತು.
ಇಲ್ಲಿ ವಧುವರ ತಂದೆ ತಾಯಿ ಯಾರ್ರಿ?
ನಾವು
ನಡೀರಿ ಸ್ಟೇಷನ್.
ಎದ್ರಿ.
ವರದಕ್ಷಿಣೆ ಕೇಳತ್ತೀರಂತಲ್ರಿ?
ಅಬೇ.
ಹೌದ್ರಿ ಸರ್, ಕೇಳತ್ತಾರ್ರಿ ಅವ್ರು.
ಒಂದು ಬೈಕು, ಹತ್ತು ಲಕ್ಷ, ಎರಡು ಐದು ತೊಲಿ ಬಂಗಾರ ಕೇಳತ್ತಾರ.
ಬೇಡ, ವರದಕ್ಷಿಣೆ ಯಾಕೆ ಬೇಕ್ರಿ?
ಇಲ್ರಿ ಸರ್, ನಾ ಏನೇ ಏನು ಹೇಳಿಲ್ರಿ ಅವ್ರಿಗೆ, ಕೊಡಂತಾನು ಹೇಳಿಲ್ರಿ ಅವ್ರಿಗೆ.
ನಾವು ಕೇಳಲ್ಲ ಅಂತೀವ್ರಿ ನಾವು ಏನು.
ಹಾಂ, ನಮ್ಮ ಕೇಸ್ ಬಂದದಪ್ಪ, ಈಗ ಯಾಕೆ ಸುಮ್ಮನೆ ಮಾತು ತೆಗಿತೀರಿ ನೀವು?
ಯಾರೇನು ಹೇಳೋದು ನಮ್ಗೆ ಗೊತ್ತಿಲ್ರಿ ಸರ್.
ಎಲ್ಲ ಗೊತ್ತೇ ಇಲ್ಲಿ, ನೀವ್ ಹೇಳ್ರಪ್ಪ, ಅವ್ರು ಕೇಳಾರೆಲ್ಲ.
ಕೇಳ್ಯಾರಿ.
ಕೇಳ್ಯಾರ್ರಿ.
ಮತ್ತೊಂದ್ಸಲ ಹಿಂಗೆ ಮಾಡಲ್ರಿ.
ವರದ ವರದಕ್ಷಿಣೆ ನಿಷೇಧ ಆಗ್ಯದ್ರಿ ಹತ್ತೊಂಬತ್ತು ನೂರ ಅರವತ್ತೊಂದರ. ಈಗ ನೋಡ್ರಪ್ಪ, ಸಂವಿಧಾನ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಪ್ರಕಾರ ಅವಾಗೇ ವರದಕ್ಷಿಣೆಯನ್ನು ನಿಷೇಧ ಮಾಡ್ಯಾರ. ಈ ವರದಕ್ಷಿಣೆಯಿಂದ ಎಷ್ಟು ಅನಾಹುತಗಳು ಆಗ್ಲತ್ತಾವ ಗೊತ್ತಾ? ಎಷ್ಟೋ ಅದು ಹುಡುಗಿ ವಧು ಮನೆಯವರು ಬಡವರು ಇರ್ತಾರ, ಅವ್ರಿಗೆ ಕಷ್ಟ ಆಗಲ್ಲ. ಇದು ಇದು ಒಂದು ಶಿಕ್ಷಾರ್ಹ ಅಪರಾಧ ಆಗ್ಯದ. ಅದಕ್ಕೆ ಮತ್ತು ಇದನ್ನು ಈಗ ಹಿಂಗೆ ಮಾಡಿದವರಿಗೆ ಎಷ್ಟು ಆ ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಪ್ರಕಾರ ಐದು ವರ್ಷಗಳ ಜೈಲು ಮತ್ತು ಹದಿನೈದು ಸಾವಿರ ಐದು ಐದು ವರ್ಷಗಳ ಕಾಲ ಜೈಲು ಮತ್ತು ಐದು ಸಾವಿರ ರೂಪಾಯಿ ದಂಡ ವಿಧಿಸಿತ್ತು.
ಆಯ್ತ್ರಿ, ಮತ್ತೊಂದ್ಸಲ ಮಾಡಲ್ರಿ.
ಮಾಡಲ್ರಿ, ನಾವು ಹುಡುಗಿ ಕರ್ಕೊಂಡು ಹೋಗ್ತೀವಿ.
ನಮ್ಗ ಗೊತ್ತ. ಹುಡುಗಿ ಪಸಂದ್ ನಾವು ಕರ್ಕೊಂಡು ಹೋಗ್ತೀವಿ.
ಆಯ್ತು ರೀ, ಇನ್ನು ಮುಂದೆ ಎಲ್ಲೇ ವರದಕ್ಷಿಣೆ ಕೊಡೋದು ನಡೆಸ್ಬೇಡ್ರಿ, ಅದು ಕಾನೂನು ವಿರುದ್ಧ ಅಪರಾಧ ಅದ.
ಆಯ್ತು ಸರ್, ತಪ್ಪು.